ಪಾಪ ಪರಮೇಶ್ವರ್ ಅವರು ಸ್ವಲ್ಪ ಬೇಜಾರು ಮಾಡ್ಕೊಂಡು ನಿಮಗೆ ಬೇರೆ ಏನು ಇಲ್ವೇನ್ರಿ, ಅದು ಬಿಟ್ಬಿಡಿಪ್ಪ ಅಂತ.
ಬೇರೆ ಸುದ್ದಿ ಇಲ್ವಾ?
ನಾವು ಬಿಡಲ್ಲ ಸರ್.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಯಾಕೆ ಬಿಡಬೇಕು?
ಅದು ಇಲ್ಲಿ ಈ ಕಡೆಗೋ ಆ ಕಡೆಗೋ ಏನೋ ಒಂದು ಇತ್ಯರ್ಥ ಆಗಬೇಕು. darshan ಹೌದು, ಆತನೇ ಕೊಲೆಗಾರ, ಆಗಾಯ್ತು ಹಾಕ್ರಿ ನೇಣಿಗೆ ಅಂತ ಯಾವನು ಹೇಳೋಕ್ಕಾಗಲ್ಲ.
ಏನ್ ಸರ್ ಹಿಂಗೆ ಹೇಳ್ತಾನೆ?
ಅಥವಾ ಅವ್ರು ಮಾಡೇ ಇಲ್ಲ, ನಿರ್ಪಾಪ ಪರಮ ಇದು, ಅದು ಮೋಸ, ಅದನ್ನು ನಾವು ಹೇಳ್ತಿಲ್ಲ. ಕಾನೂನು ಏನು ಮಾಡುತ್ತೋ ಅದು ಮಾಡುತ್ತೆ, ಅದನ್ನು we will cover it ಅಷ್ಟು.
ಅವ್ರ ಇಲಾಖೆಗೆ ಸಂಬಂಧಿಸಿದಿಂದ ಅವ್ರನ್ನ ಕೇಳಲೇಬೇಕು.
ಎರಡನೇದು, ನಿಮ್ಮನ್ನು ಯಾಕೆ ಕೇಳ್ತಾರೆ ಡಾಕ್ಟ್ರೇ, ನೀವು ಸ್ವಲ್ಪ ಮಾತಾಡ್ತೀರಿ, ಶಾಂತಚಿತ್ತವಾಗಿ ಸ್ವಲ್ಪ ಮಾತಾಡ್ತೀರಿ ಅಂತ ನಿಮ್ಮನ್ನು ಕೇಳ್ತಾರೆ.
ಹ್ಞೂ ಹೌದು
ಅದೇನು ಅದನ್ನು ಯಾಕೆ ನೀವು ಪತ್ರಿಕೆ ಮಾಧ್ಯಮದವರ ಪ್ರೀತಿ ನಿಮ್ಮ ಮೇಲೆ ಇನ್ನೂ ಇದೆ ಅಂತ ಯಾಕೆ ಅನ್ಕೋಬಾರ್ದು
Note this point, your honour.
ಹೌದು, ಆ ರೀತಿ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು.
ಅಲ್ವೇ? ಎರಡನೇದು, ನೀವು ಹೆಚ್ಚು ಮಾತಾಡಬೇಕು ಡಾಕ್ಟ್ರೇ,
ಹೌದಾ?
ಯಾಕೆ ಸರ್?
ಹೆಚ್ಚು ಮಾತನಾಡಿ ನಾನೆಂತ ಕಾಠಿಣ್ಯಯುತ ಖಡಕ್ ಹೋಮ್ ಮಿನಿಸ್ಟರ್ ಅಂತ ಜನರ ಮುಂದೆ ನೀವು ತೋರಿಸ್ಬೇಕೀಗ.
Yes yes, you are right.
Message pass ಮಾಡಿ.
ಆ ಸಮಯ ನಿಮ್ಮ ಮುಂದಿದೆ, ಎಲ್ಲರಿಗೂ ಸಿಗಲ್ಲ ಈ ಅವಕಾಶ. ಡೈಲಿ ಬಂದು ಇವತ್ತು ನಿಮ್ಮ ಮೂತಿ ತಿವಿತಾರೆ ನಮ್ಮವರು.
<laughs> ಕೆಲವರು ಸಂಬಂಧ ಪಡದೇ ಇರೋ ವಿಷಯಕ್ಕೆಲ್ಲ ರಿಯಾಕ್ಟ್ ಮಾಡ್ತಾರೆ, ಇವ್ರಿಗೆ ಇದಕ್ಕೆ ಸಂಬಂಧಿಸಿದ್ದು.
ಹಾಂ, ಹಾಗಾಗಿ ನೀವು ದಯಮಾಡಿ ಹೆಚ್ಚಿಗೆ ಮಾತಾಡಿ. ಏನಾದ್ರು ವಿವರ ಇಲ್ದಿದ್ರೆ ಇವತ್ತೇನು ಅಪ್ಡೇಟ್ಸ್ ಏನು ಇಲ್ಲರಪ್ಪ ಅಂತ ಹೇಳಿ ಬೇಕಾದ್ರೆ.
ಮುಂದಕ್ಕೆ ಹೋಗಿ. ಹೌದು,
ಯಾಕೆ ಬಿಟ್ಬಿಟ್ರಪ್ಪ ಅದೇ ಕೇಳ್ತೀರಿ ನೀವು ಅಂತೆ. ಆ
ನಿಮ್ಗಳಿಗೆ ಬೇಕಾದಾಗ ಹ್ಞೂ
ನಿಮಗೆ ಅದೇ ಮಾಡಲ್ವಾ ನೀವು ಮೂರೊತ್ತುವೆ ಹಂಗೆ.
ಕಿವಿಗೆ ತಂಪಾಗ್ತಿರುತ್ತೆ.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.